ಎಲ್ಲ ಒಕ್ಕಲಿಗ ಕುಲ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾಳೆ ಭಾನುವಾರ ನಡೀತಕ್ಕಂಥ ಭೈರವೇಶ್ವರ ಬ್ಯಾಂಕ್ನ ಚುನಾವಣೆ ಪ್ರಯುಕ್ತ ಕೆಲವು ಸ್ಟೇಟ್ಮೆಂಟ್ಗಳನ್ನು ವಾಟ್ಸಪ್ಪಲ್ಲಿ ಮತ್ತು ಮೊಬೈಲ್ಗಳಲ್ಲಿ ಹರಿದಾಡ್ತಿರ್ತಕ್ಕಂಥದ್ದನ್ನ ನಾನು ಗಮನಿಸಿದೆ. ಆದರೆ ಯಾರು ಈ ಒಂದು ವಿಚಾರಗಳನ್ನು ವಾಟ್ಸಪ್ಪಲ್ಲಿ ಮತ್ತು ಮೊಬೈಲ್ಗಳಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಆದರೆ ನನ್ನ ಉಪಸ್ಥಿತಿಯಲ್ಲಿ ಶುಕ್ರವಾರ ಸಭೆ ನಡೆದಿರ್ತಕ್ಕಂಥದ್ದು, ಸಮಾಜದ ಎಲ್ಲ ಮುಖಂಡರ ಸಮಕ್ಷಮದಲ್ಲಿ ಸಭೆ ನಡೆದಿರ್ತಕ್ಕಂಥದ್ದು ಅಕ್ಷರಶಃ ಸತ್ಯವಾಗಿರ್ತಕ್ಕಂಥ ವಿಚಾರ. ಅವತ್ತು ನಾವ್ಯಾರೂ ಕೂಡ ಒಮ್ಮತಕ್ಕೆ ಬರಲಿಕ್ಕೆ ಆಗಲಿಲ್ಲ. ಆ ಒಂದು ಕಾರಣಕ್ಕೆ ನಾವು ಎಲ್ಲರೂ ಕೂಡ, ಎರಡೂ ಗುಂಪಿನವರು ಕೂಡ ಅರ್ಜಿ ಸಲ್ಲಿಸಿ, ಅದು ಅರ್ಜಿ ಸಲ್ಲಿಸಿ ನೀವು ವಿತ್ಡ್ರಾ ದಿವಸ ಸೋಮವಾರ ನಮ್ಮ ಮನೆ ಹತ್ರ ಎಲ್ಲರೂ ಕೂಡ ವಿತ್ಡ್ರಾಯಲ್ ಫಾರ್ಮ್ ತಗೊಂಬ ಬನ್ನಿ, ನಾವು ಸಮಾಜದ ಮುಖಂಡರು ಇಬ್ಬರನ್ನು ಅಮಿಕಬಲ ಕುಂಡ್ರಿಸಿ ಸೆಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ದು. ಆದರೆ ಚಿಕ್ಕರಂಗಣ್ಣನವರ ಗುಂಪಿನವ್ರು ಬಂದರು, ನಮ್ಮ ರಾಮ್ಜಿ ಅವರ ಗುಂಪಿನವರು ಬರಲಿಲ್ಲ. ಬರಲಿಲ್ಲ ಅಂತ ನಾನು ಸುಮಾರು 11:30 2 ಗಂಟೆ ತನಕ ಕಾದೆ. ಕಾದರೂ ಕೂಡ ಅವ್ರು ಬರಲಿಲ್ಲ. ನಾನು ಫೋನ್ ಮಾಡಿ ಯಾರನ್ನೂ ಕರೀಲಿಲ್ಲ. ಆದರೆ ಇಷ್ಟ ಇರ್ತಕ್ಕಂಥವ್ರು ಬರಲಿ, ಇಷ್ಟ ಇಲ್ಲದೆ ಇರ್ತಕ್ಕಂಥವಕ್ಕೆ ನಾನು ಒತ್ತಾಯ ಮಾಡೋದು ಬೇಡ ಅಂತಕ್ಕಂಥದ್ದನ್ನ ನಾನು ಅಭಿಪ್ರಾಯ ಇಟ್ಕೊಂಡಿದ್ದೆ. ಆ ಒಂದು ಕಾರಣಕ್ಕೆ ಕಳೆದ ಬಾರಿ ರಾಮ್ಜಿ ಅವರ ಟೀಮ್ನಲ್ಲಿ ಇದ್ದಂಥ ನನ್ನ ತಮ್ಮನ್ನು ಕೂಡ ಈ ಸರಿ ನಾನು ಹಾಕ್ಸಿರಲಿಲ್ಲ. ಇಲ್ಲಿ ಬಂದಿರತಕ್ಕಂಥ ವಿಚಾರ ಏನು, ಸಮಾಜ ಬಂಧುಗಳಿಗೆ ಇವ್ರು ತಲುಪಿಸಿರ್ತಕ್ಕಂಥ ವಿಚಾರ ಸುಳ್ಳು. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮ ಮನೆಯಲ್ಲಿ ಸಮಾಜದ ವಿಚಾರವಾಗಿ ಚಿಕ್ಕರಂಗಣ್ಣವರೇ ಆಗಲಿ ಮತ್ತೊಬ್ಬರೇ ಆಗಲಿ ಯಾರೂ ಕೂಡ ತಿರಸ್ಕಾರ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಆದರೆ ಏನು ರಾಮ್ಜಿ ಅವರ ಗುಂಪಿದೆಯೋ ಅವರು ಮಾತ್ರ ಬರ್ದಿಲ್ಲದಕ್ಕೆ ನಾವು ಯಾವುದೇ ಡಿಸಿಷನ್ನ ಸಮಾಜದ ಮುಖಂಡರು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ನೀವು ಸಮಾಜದ ಮುಖಂಡರು ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಚುನಾವಣೆ ಮತ ಚಲಾಯಿಸಬೇಕು ಮಾಡಿ. ಆದರೆ ಇವರು ಕೊಟ್ಟಿರ್ತಕ್ಕಂಥ ವಿಚಾರ ತಪ್ಪು, ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥದ್ದು ಸರಿಯಲ್ಲ. ನಮ್ಮ ಉಪಸ್ಥಿತಿಯಲ್ಲಿ ಈ ರೀತಿ ಆಗಿದೆ ಅಂತಕ್ಕಂಥದ್ದು ತಪ್ಪು. ನಮ್ಮ ಉಪಸ್ಥಿತಿಯಲ್ಲಿ ಚಿಕ್ಕರಂಗಣ್ಣವ್ರ ಟೀಮು ಯಾವುದೇ ನಮ್ಮ ಮಾತನ್ನು ತಿರಸ್ಕಾರ ಮಾಡಿ ಹೋಗಿಲ್ಲ ಅಂತಕ್ಕಂಥದ್ದನ್ನ ನಾನು ಸಮಾಜದ ಎಲ್ಲ ಮುಖಂಡರಿಗೆ ಈ ಮುಖೇನ ನಾನು ನಿಮಗೆ ತಿಳಿಯಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. Thank you.